ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ರಿಲೇಟಿವ್ಸು ಅಂದರೆ ನಮ್ಮೂರಲ್ಲಿ ಅವ್ರದ್ದು ಮದುವೆ ಇತ್ತು. ಅವರು ನಮ್ಮ ಮನೇಲಿ, ಅಂದರೆ ನಾನು ಏನು ಮದುವೆ ಆಗಿದ್ದೀನಿ ಅವ್ರ ಮನೇಲಿ ನಮ್ಮ ನಾದಿನಿದಿರು ಇದ್ದಾರಲ್ವ, ಅವರನ್ನ ಕರ್ಕೊಂಡೋಗಿ ಅವರು ಮದುವೆ ಟೈಮಲ್ಲಿ ಅರಿಶಿನದ್ದು ಶಾಸ್ತ್ರ ಬರುತ್ತಲ್ಲ, ಆಸೆ ಹಚ್ಚಿದ್ರಂತೆ. ಹಂಗಾಗಿ ನಾವು ನಮ್ಮ ಮನೆ ಪೈಕಿ ಅಂದರೆ ಅಣ್ಣ ತಮ್ಮಂದಿರೆಲ್ಲ ಏನಿದ್ದೀವಿ ಅವರು, ನಾವು ಕೂಡ ಅವ್ರನ್ನ, ಅಂದರೆ ಒಬ್ಬಳೇ ಮಗಳವರು, ಹಾಗಾಗಿ ಅವ್ರನ್ನೂ ಕರ್ಕೊಂಬಂದು ನಾವು ಮನೆಗಳಲ್ಲಿ ಸೀರೆನೋ ಏನೋ ನಮ್ಮ ಕೈಲಾದಷ್ಟು ಏನು ತಂದು ಆಸೆ ಹಚ್ಚಿ ಕಳಿಸೋದು ಈ ರೀತಿ. ಹಂಗಾಗಿ ನಾವು ಕೂಡ ಆಸೆ ಹಚ್ಸಿದ್ದೀವಿ. ಅದಕ್ಕೆ ನಮ್ಮ ಮನೇಲಿ ನಾವು ಆಸೆ ಹಚ್ಸಿದ್ವಲ್ಲ, ಅದನ್ನ ಶೂಟ್ ಮಾಡ್ಕೊಂಡಿದ್ದೀನಿ. ನಮ್ಮ ಮಾವರ ದೊಡ್ಡ ಚಿಕ್ಕ ಮಾವರು ಮತ್ತು ಇನ್ನೊಬ್ಬರು ದೊಡ್ಡ ಮಾವ ಅವ್ರ ಮೇಲೆಲ್ಲ ಹಚ್ಸಿದ್ರು. ಅಲ್ಲಿ ನಾನು ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಅದಕ್ಕೆ ಇಲ್ಲಿ ಶೂಟ್ ಮಾಡ್ಕೊತಾ ಇದ್ದೀನಿ. ಇವ್ರು ನಮ್ಮ ಚಿಕ್ಕತ್ತೆ, ಕಳಶ ಇಟ್ಕೊಂಡಿದ್ದಾರಲ್ಲ ಇವರು, ಆ ಕಡೆ ಇರೋರು ನಮ್ಮ ವಾರಗಿತ್ತಿ. ಈ ರೀತಿ ಇವತ್ತು ರಿಸೆಪ್ಷನ್ನು ನೈಟು, ಹಾಗಾಗಿ ರಿಸೆಪ್ಷನಿಗೆ ಬಂದಿದ್ದೀವಿ. ನಮ್ಮ ದೊಡ್ಡವನಿಗೆ ಚಿಕ್ಕವನಿಗೆ ಅಂದರೆ ಚಿಂಕು ಚೋಟುಗೆ ಇಬ್ರಿಗೂ ಒಂದೇ ಥರ ಬಟ್ಟೆನ ಚೂಸ್ ಮಾಡಿ ಹಾಕ್ಸಿದ್ದೀವಿ. ಅಂದರೆ ಫೋಟೋಗೆ ಅಥವಾ ವೀಡಿಯೋಗೆಲ್ಲನೂ ಬರ್ತಾ ಇರಲಿಲ್ಲ, ಸದ್ಯಕ್ಕೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೆ. ಮದುವೆ ಮಾತ್ರ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಾಯಿತು. ಶುಭಮಸ್ತು ಕಲ್ಯಾಣ ಮಂಟಪ ಅಂತ ಅರಸೀಕೆರೆ ಸುತ್ತ ಜಲಜಾಕ್ಷಿ ಆಪೋಸಿಟ್ ಇರೋದು. ಅಂದರೆ ಅರಸೀಕೆರೆಯಲ್ಲಿ ಅಂದರೆ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗ್ತಾರಲ್ಲ, ಅದು ಆರ್ಚ್ ಇದೆಯಲ್ಲ, ಆ ರೋಡಲ್ಲಿರೋದು ಇದು. ಗೊತ್ತಿರುತ್ತೆ ಅರಸೀಕೆರೆ ಸುತ್ತಮುತ್ತ ಇರೋರಿಗೆ ಅಥವಾ ಅರಸೀಕೆರೆಯಲ್ಲಿರೋರಿಗೆ ಗೊತ್ತಿರುತ್ತೆ ಶುಭಮಸ್ತು ಕಲ್ಯಾಣ ಮಂಟಪ. ಹಾಗಾಗಿ ಇದು ನಾನು ನೈಟು, ನೈಟಲ್ಲ ಇದು ಬೆಳಗ್ಗೆ, ನೈಟು ಅಷ್ಟೇ ನಾನು ಶೂಟ್ ಮಾಡ್ಕೊಂಡಿದ್ದು, ಮತ್ತು ಬೇರೆ ಯಾವುದು ಕೂಡ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೀನಲ್ವ ಅದೇನೆ. ಇದು ಮಾರ್ನಿಂಗು ನಾನು ಸ್ವಲ್ಪ ಮಾತ್ರ ಶೂಟ್ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ, ಫುಲ್ ಮಾಡಬೇಕಾಗಿತ್ತು ಬಟ್ ಮಾಡಲಿಲ್ಲ. ಇದು ಮುಹೂರ್ತದ್ದು ಈ ರೀತಿ ಮಂಟಪನ ಇಟ್ಟು ಮಾಡಿದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟೆಲ್ಲ ಮಾಡಿಸಿದ್ರು, ಅದನ್ನು ಕೂಡ ನಾನು ಜಾಸ್ತಿ ಶೂಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಂದರೆ ಜಾಸ್ತಿ ಮೊಬೈಲೇ ಇಟ್ಕೊಳ್ಳಿಲ್ಲ ನಾನು ಆ ರೀತಿ. ರಾತ್ರಿ ರಿಸೆಪ್ಷನಿಂದ ಅದು ಡೆಕೋರ್ ಮಾಡಿದಾರಲ್ಲ ಅದು. ಈ ಕಡೆ ಮುಹೂರ್ತ ಆಗ್ತಾ ಇರೋದು ಇದು ಮಾರ್ನಿಂಗ್ದು. ಚೆನ್ನಾಗಿದೆ ಮಂಟಪ ಎಲ್ಲನೂ. ಮುಂಚೆ ಎಲ್ಲನೂ ಮಂಟಪ ಕಟ್ಬಿಟ್ಟು ಮಂಟಪದೊಳಗಡೆನೇ ಆರ್ತಕ್ಷತೆ ಮಾಡ್ತಾಯಿದ್ದಿದ್ದಂತೆ, ಅಂದರೆ ಸಾರಿ ಮುಹೂರ್ತ ಮಾಡ್ತಾಯಿದ್ದಿದ್ದಂತೆ. ಇವಾಗೆಲ್ಲನೂ ಮಾಮೂಲಿ ರಿಸೆಪ್ಷನ್ ಎಲ್ಲ ಆಗುತ್ತೋ ಅಲ್ಲೇ ಆ ಥರ ಹಾಕ್ಬಿಟ್ಟು ಮಾಡ್ತಾರೆ. ಅಂದರೆ ಏನು ರಿಸೆಪ್ಷನ್ ಮಾಡಿರ್ತಾರಲ್ಲ, ಅಲ್ಲಿಗೇ ಮಂಟಪದ ಥರ ಕಟ್ಟಿರ್ತಾರೆ. ಅದನ್ನ ಸೈಡಿಗೆ ಅಂದರೆ ಎಲ್ಲಿಗೆ ಬೇಕು ಅಲ್ಲಿಗೆ ಎತ್ತಿಡೋ ಥರ ಇಟ್ಟಿರ್ತಾರೆ. ಆದರೆ ಇವ್ರು ಹಂಗಲ್ಲ, ಸ್ಟೇಜೆಲ್ಲ ಹಾಕ್ಬಿಟ್ಟು ದೊಡ್ಡದಾಗಿ ಮಂಟಪನ ಮಾಡಿ ಮಾಡ್ತಾಯಿರೋದು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಾಯಿತು. ಅರಸೀಕೆರೆಯಲ್ಲೇ ಇದೇ ದೊಡ್ಡ ಚೌಟ್ರಿ ಅನಿಸುತ್ತೆ, ಶುಭಮಸ್ತು ಕಲ್ಯಾಣ ಮಂಟಪ. ಚೆನ್ನಾಗಾಯಿತು, ಚೆನ್ನಾಗಿದೆ ಚೌಟ್ರಿ ಮಾತ್ರ. ಮತ್ತು ಮುಂದೆ ಫ್ರಂಟಲ್ಲೂ ಅಷ್ಟೇ, ಒಳಗಡೆ ಹೋಗ್ತಾಯಿದ್ರೆ ನಿಜವಾಗ್ಲೂ ಫಿಲ್ಮ್ ಇಂಡಸ್ಟ್ರಿ ಯಾರಾದರೂ ಆರ್ಟಿಸ್ಟ್ ಏನಾದರೂ ಮದುವೆ ಆಗ್ತಿದೆಯಾ ಅನ್ನೋ ಥರನೇ ಇತ್ತು. ಅಷ್ಟು ಚೆನ್ನಾಗಿ ಡೆಕೋರ್ ಮಾಡಿದರು. ಫ್ರಂಟಿಂದನೂ ಅಷ್ಟೇ, ನಾನು ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಇದು ಒಳಗಡೆ ಎಲ್ಲನೂ ಈ ರೀತಿ ಇತ್ತು. ನೈಟ್ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಲೈಟಿಂಗ್ಸಿಂದ. ನಾನು ಬ್ಯಾಡ್ ಲಕ್, ಅಂದರೆ ಶೂಟ್ ಮಾಡೋಕ್ಕಾಗಲಿಲ್ಲ ನನಗೆ. ಇನ್ನು ನೋಡ್ತಾ ಇರ್ಬೋದು, ಅಂದರೆ ನಾನು ಲಾಸ್ಟಲ್ಲಿ ನಾವು ಊಟ ಎಲ್ಲ ಮಾಡಿಕೊಂಡು ಇದೆಲ್ಲ ಮಾಡಿದ್ವಲ್ಲ, ಆ ಟೈಮಲ್ಲಿ ಬೇಕಾದರೂ ನಾನು ಶೂಟ್ ಮಾಡ್ಕೋಬೋದಾಗಿತ್ತು ನೈಟು. ಊಟ ಮಾಡಿದ ತಕ್ಷಣ ನಾವು ಹೊರಟು ಒಂದು 10:30 11 ಗಂಟೆ ಆಗಿತ್ತು ಆಗ. ಇದು ಮಾರ್ನಿಂಗ್ ಟೈಮಲ್ಲಿ ಸ್ವಲ್ಪ ಸ್ವಲ್ಪ ಶೂಟ್ ಮಾಡಿಕೊಂಡೆ. ಈ ಬೆಳಗ್ಗೆನೂ ಅಷ್ಟೇ, ಅಷ್ಟಕ್ಕಷ್ಟೇ ನಾನು ಶೂಟ್ ಮಾಡ್ಕೊಂಡಿದ್ದು. ಮಧ್ಯಾಹ್ನ ಊಟ ಕೊಡ್ತಾರಲ್ವ ಮುಹೂರ್ತ ಎಲ್ಲ ಆದಮೇಲೆ, ಬೆಳಗ್ಗೆ ಟಿಫನ್ನು ಚೆನ್ನಾಗಿ ತಿಂದ್ಬಿಟ್ಟಿದ್ದೆ ಫ್ರೆಂಡ್ಸ್. ಅಂದರೆ ಇಡ್ಲಿ ವಡೆ ಈ ರೀತಿ ಇತ್ತು, ಚೆನ್ನಾಗಿ ತಿಂದ್ಬಿಟ್ಟೆ. ಮತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ತಿನ್ನೋಕೆ ಆಗ್ತಾಯಿಲ್ಲ, ಆದರೂ ಸ್ವಲ್ಪ ಏನು ಬೇಕು ಅದು ಸೈಡ್ಸ್ ಥರ ಅದನ್ನು ಮಾತ್ರ ಹಾಕಿಸ್ಕೊಂಡೆ. ಶಾವಿಗೆ ಪಾಯಸ ಈ ಥರ ಏನೋ ಪಲ್ಯಗಳು 3 ಥರ 4 ಥರದ್ದು ಈ ರೀತಿ ಇತ್ತು. ಅದು ಬಿಟ್ಟರೆ ಸ್ವಲ್ಪ ಅನ್ನ ಸಾಂಬಾರು ಮಜ್ಜಿಗೆ ಹಾಕಿಸ್ಕೊಂಡು ತಿಂದೆ. ಅಷ್ಟು ಬಿಟ್ಟರೆ ನಾನು ಏನೂ ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ. ಚೆನ್ನಾಗಿತ್ತು ಊಟ ಮಾತ್ರ. ರಾತ್ರಿ ಬೆಳಗ್ಗೆಗಿಂತನೂ ರಾತ್ರಿ ಊಟ ತುಂಬ ವೆರೈಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ನಾನಿಲ್ಲಿ ಮೊಬೈಲ್ನ ಕಂಬದ ಸೈಡ್ ಸಿಕ್ಕಿತ್ತು ಊಟಕ್ಕೆ ಚೇರು, ಆ ಕಂಬಕ್ಕೆ ಮೊಬೈಲ್ನ ಹಿಂಗೆ ಜರುಗಿಸಿ ಇಟ್ಟು ಅಲ್ಲಿ ಶೂಟ್ ಮಾಡಿಕೊಂಡೆ. ಅವ್ರೇನು ಐಟಮ್ಸ್ ಹಾಕೊಬರ್ತಾರೆ ಅದು ಶೂಟ್ ಆಗಲಿ ಅಂತ ಬ್ಯಾಕ್ ಕ್ಯಾಮ್ರಾಯಿಂದ ಇಟ್ಟಿದ್ದೆ. ಚೆನ್ನಾಗಿತ್ತು. ನೈಟ್ ಇನ್ನೂ ಚೆನ್ನಾಗಿತ್ತು. ಅದನ್ನೆಲ್ಲ ಶೂಟ್ ಮಾಡ್ಕೊಂಡಿದ್ದಿದ್ರೆ ಮದುವೆ ಊಟ ನೀವು ಕೂಡ ತಿಂದಂಗೆ ಆಗೋದು, ಅಷ್ಟು ಚೆನ್ನಾಗಿತ್ತು. ಬಾಳೆದೆಲೆ ಊಟ ಅಂದ್ರೇ ಹಂಗೆ. ಕೆಲವ್ರು ಹೇಳ್ತಾರಲ್ಲ, ಯಾರ್ದಾದ್ರೂ ಎಂಗೇಜ್ಮೆಂಟ್ ಫಿಕ್ಸ್ ಆದರೆ ಒಬ್ಬಟ್ಟಿನ ಊಟ ಯಾವಾಗಪ್ಪ ಹಾಕಿಸ್ತೀಯಾ ಅಂತ, ಆಮೇಲೆ ಮದುವೆ ಆಗ್ಬೇಕಾದ್ರೆ ಪಾಯಸದ ಊಟ ಯಾವತ್ತಪ್ಪ ಹಾಕಿಸ್ತೀಯ ಅಂತ ನಾನು ಹೇಳ್ತಾರಲ್ಲ ಬಾಳೆದೆಲೆ ಊಟ. ನಿಜವಾಗ್ಲೂ ಯಾರ್ದಾದ್ರೂ ಆಯಿತು ಮದುವೆ, ಒಟ್ನಲ್ಲಿ ಕಾಯ್ತಾ ಇರ್ತೀವಿ ಬಾಳೆದೆಲೆ ಊಟ ಅಂದರೆ ಮದುವೆ ಊಟ ಮಾಡೋದಕ್ಕೆ. ಮನೇಲಿ ನಾವು ಅದೆಲ್ಲ ಐಟಮ್ ಮಾಡ್ಕೋಬೋದು, ಬಟ್ ಮದುವೆಲಿ ಮಾಡಿರ್ತಾರಲ್ಲ ಊಟ, ಅದನ್ನು ತಿನ್ನೋದೇ ಒಂಥರ ಖುಷಿ. ಅದು ಹೆಂಗಾರ ಇರಲಿ ಮದುವೆ ಊಟ ತಿನ್ನಬೇಕು ಆ ಥರ. ಮತ್ತು ಬೀಗರೂಟದ ಊಟ ಅದು ಕೂಡ ಚೆನ್ನಾಗಿರುತ್ತೆ, ನಾನ್ ವೆಜ್ ಊಟ ಅಲ್ವಾ ಹಾಗೆ. ಬಟ್ ಚೆನ್ನಾಗಿತ್ತು. ನನಗೆ ತಕ್ಕ ಮಟ್ಟಿಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ, ಇಷ್ಟ ಆಗುತ್ತೆ ಅಂತಲೇ ಭಾವಿಸ್ಕೊಂಡಿದ್ದೀನಿ.
ಇನ್ನೊಮ್ಮೆ ಕೇಳ್ತಾ ಇದ್ದೀನಿ, ಪ್ರತಿನಿತ್ಯ ವ್ಲಾಗನ್ನು ಹಾಕ್ತಾಯಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗ್ತಾಯಿದೆ ಅಥವಾ ಇಷ್ಟ ಆಗ್ತಾ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಇಷ್ಟ ಆಗ್ತಾಯಿದೆ ಸಾಕಷ್ಟು ಜನಕ್ಕೆ, ಅಂದರೆ ಒಂದು 80% ಜನಕ್ಕೆ ಇಷ್ಟ ಆಗ್ತಾಯಿದೆ ಅಂತಲೇ ಭಾವಿಸ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ದಲೇ, ಅಂದರೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಲ್ಲ ಅವ್ರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವಾಗ ಸ್ವಲ್ಪ ಮಟ್ಟಿಗೆ ಇರೋ ಅಂಥ ಊಟಗಳನ್ನೆಲ್ಲ ತಿಂತಾಯಿದ್ದೀನಿ. ಅವರು ಬೇರೆ ಏನೇನೋ ಬಾದುಷ ಅದು ಏನೇನೋ ಹಾಕೋಕೆ ಬಂದರು, ಅದನ್ನೆಲ್ಲನೂ ನಾನು ಹಾಕಿಸ್ಕೊಂಡಿರ್ಲಿಲ್ಲ. ತಿಂಡಿ ತಿಂದಿದ್ನಲ್ಲ, ಅದು ಓವರ್ ಆಗಿಬಿಟ್ಟಿತ್ತು. ಹಾಗಾಗಿ ನಾವು ಅಮ್ಮರೆಲ್ಲನೂ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದು. ಎಲ್ಲ ಖಾಲಿಯಾಗಿತ್ತು, ಅಂದರೆ ಜನ ಎಲ್ಲ ಖಾಲಿ ಆಗಿದ್ರು ಆಲ್ರೆಡಿ. ಎಲ್ಲರೂ ಕೂಡ ನೈಟ್ ಬಂದೇ ರಿಸೆಪ್ಷನ್ಗೆ ಜನ ಹೋಗಿದ್ರು. ನೈಟ್ ಅಂದರೆ ಸಿಕ್ಕಾಪಟ್ಟೆ ಜನ ಫ್ರೆಂಡ್ಸ್. ಒಂಥರ ಆ್ಯಕ್ಟ್ರ್ ಮದುವೆಲಿ ಒಬ್ಬರಾದ್ಮೇಲೆ ಒಬ್ರು ಹಿಂದಿಂದೆ ಲೈನಲ್ಲಿ ನಿಂತ್ಕೊಂಡಿರಲ್ಲ, ಆ ಥರ. ಬೆಳಗ್ಗೆ ಸ್ವಲ್ಪ ನಮ್ಮ ಅಮ್ಮರೆಲ್ಲ ಬರ್ತೀನಿ ಅಂದಿದ್ರಲ್ಲ, ಹಂಗಾಗಿ ನಾವೇ ಲೇಟಾಗಿ ಹೊರಟಿದ್ದು. ಹಾಗೆಯೇ ಬರ್ತಾ ನಾವು ಒಂದು ವೀಡಿಯೋ ಫೋಟೋನ ತಗೊಂಡ್ವಿ. ಅದಾದಮೇಲೆ ಮಕ್ಕಳನ್ನ ಇಬ್ಬರು ನಿಲ್ಲಿಸ್ಬಿಟ್ಟು ಫೋಟೋ ಕ್ಲಿಕ್ ಮಾಡೋಣ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಅವರು ನಿಂತ್ಕೊತಾನೆ ಇರಲಿಲ್ಲ. ಹಾಗಾಗಿ ಅದಾದಮೇಲೆ ನಮ್ಮಮ್ಮ ಊರಿಂದ ನಮ್ಮ ಅಪೋಸಿಟು ನಮ್ಮ ಜಯ ಆಂಟಿ ಆಗಿರ್ಬೋದು, ಯಶೋಧ ಆಂಟಿ ಅಂದರೆ ಈ ಕಡೆ ನಮ್ಮಮ್ಮನ ಪಕ್ಕ ಕೂತಿದ್ದಾರಲ್ಲ ಅವ್ರು ನಮ್ಮ ಅತ್ತೆ ತಂಗಿ. ಹಾಗಾಗಿ ಅವರನ್ನು ಅರಸೀಕೆರೆ IB ಹತ್ರ ಸರ್ಕಲಲ್ಲಿ ಇಳಿಸಿದ್ರೆ ಅವರು ಬಸ್ಸಿಗೆ ಹೋಗ್ತಾರೆ ಹಾಸನ ಗಾಡಿಗೆ. ಹಾಗಾಗಿ ಅವರನ್ನು ಕರ್ಕೊಂಬಂದು ಸರ್ಕಲ್ ಹತ್ರ ಇಳಿಸಿ ನಾವು ಮನೆಗೆ ಹೋದ್ವಿ. ಇದು ನೋಡ್ತಾ ಇರ್ಬೋದು, ಇದು ಮಂಗಳವಾರದ್ದು ಫೋಟೋ ಇತ್ತಲ್ಲ, ಅವತ್ತು ಸಿಂಪಲ್ಲಾಗಿ ಮಾಡಿದ್ದೆ ಪೂಜೆನ, ಅಂದರೆ ಜಾತ್ರೆ ಟೈಮಲ್ಲಿ ಈ ರೀತಿ ಸಿಂಪಲಾಗಿ ಮಾಡಿದ್ದೆ. ಆಮೇಲೆ ಹೂ ತಂದು, ಹೆಂಗಿದ್ರು ಅರಸೀಕೆರೆಗೆ ಹೋಗಿದ್ನಲ್ವ, ಒಂದು ಮಾರು ಹೂವು ತಂದು ಈ ರೀತಿ ಪೂಜೆನ ಮಾಡಿ ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೊರಟೆ. ತೋರಿಸ್ತಾ ಇದ್ದೀನಿ. ದೀಪನ ಥರ ಕೇಳಿದ್ದೀನಿ, ದೀಪಗಳಿಲ್ಲಿ ಯಾವೂ ಇರಲಿಲ್ಲ. ಹಂಗಾಗಿ ಸಣ್ಣ ದೀಪ, ಈ ಆರತಿ ಎಲ್ಲ ಬೆಳಗೋದಕ್ಕೆ ಯೂಸ್ ಮಾಡ್ತಾರಲ್ಲ ಆ ದೀಪನೇ ಎರಡಿತ್ತು. ಅದಕ್ಕೆ ಸ್ವಲ್ಪ ಕೆಳಗಡೆ ಬತ್ತಿನ ಒತ್ತಿಗೆ ಅಂತ ಇಟ್ಬಿಟ್ಟು ಸಮವಾಗಿ ಮಾಡಿ ಅದಕ್ಕೆ ಎಣ್ಣೆ ಬತ್ತಿ ಇಕ್ಬಿಟ್ಟು ದೀಪನ ಹಚ್ಚಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡೋದಕ್ಕೆ, ಒಂಥರ ಅಂದವಾಗಿ ಖುಷಿಯಾಗೋದು ನೋಡೋದಕ್ಕೆ. ಬಾಗಿಲಿಗೆ ಹೊಸ್ಲಿಗೆಲ್ಲನೂ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಎಲ್ಲ ಪೂಜೆ ಮಾಡಿದ್ದೀನಿ. ಈ ಕಡೆ ಬಾಗಿಲು ಬಂದು ಇಲ್ಲಿ ದೇವರು ಕಟ್ಲೆ ಕಟ್ಟಿದೆಯಲ್ಲ, ಅದಕ್ಕೆ ಅಲ್ಲೇ ಬಾಗಿಲಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ಹೂ ಬಿಟ್ಟು ಪೂಜೆ ಮಾಡ್ತೀನಿ. ಈ ರೀತಿ ಇಲ್ಲೂ ಕೂಡ ದೀಪ ಪೂಜೆ ಮಾಡಿದ್ದೀನಿ. ಇನ್ನೇನಿದ್ರು ತಿಂಡಿ ತಿಂದ್ಕೊಂಡು ಸಿಸ್ಟಮ್ ಕ್ಲಾಸ್ಗೆ ಹೊರಡಬೇಕು. ಹಂಗಾಗಿ ಮುಂಚೆನೇ ಈ ರೀತಿ ಪೂಜೆನ ಮಾಡಿದ್ದೆ. ಹಾಗೆಯೇ ಪಲಾವ್ ಕೂಡ ಮಾಡಿದ್ದೆ ಇವತ್ತು ತಿಂಡಿಗೆ. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ತುಂಬ ಉಡಿ ಉಡಿ ಉಡಿಯಾಗಿ ಬಂದಿತ್ತು. ಇದು ಸೋನಾ ಮಸೂರಿ ಥರನೇ ಕಾಣುತ್ತೆ, ಆದರೆ ಇದು ಸೋನಾ ಮಸೂರಿ ಅಲ್ಲ, ಸೊಸೈಟಿ ಅಕ್ಕಿ. ತುಂಬ ಚೆನ್ನಾಗಿ ಅನ್ಸುತ್ತೆ ಪಲಾವು ಸೊಸೈಟಿ ಅಕ್ಕಿಗೆ. ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೋನಾ ಮಸೂರಿ ಅಲ್ಲ, ಯಾರೂ ಸೋನಾ ಮಸೂರಿ ಅಂದ್ಕೊಬೇಡಿ, ಸೊಸೈಟಿ ಅಕ್ಕಿನೇ.
ಇನ್ನು ಇದು ನಮ್ಮ ಊರ ಹಬ್ಬ ಅಂತ ಹೇಳಿದ್ನಲ್ಲ, ಜಾತ್ರೆ ವರ್ಷಕ್ಕೊಂದ್ಸಲಿ ಬರುತ್ತಲ್ಲ ಏಳಹಳ್ಳಿ ಜಾತ್ರೆ, ಅದ್ರ ದೇವರೆಲ್ಲನೂ ಇವಾಗ ನಾವು ಇದು ಮಡ್ಲಕ್ಕಿ ಎಲ್ಲ ಕೊಟ್ಟು ಇದು ಮಾಡ್ತಾಯಿದ್ದೀವಿ. ಇದು ಬಂದು ಸೋಮವಾರ ಮದ್ಲಗಿತ್ತಿ ಶಾಸ್ತ್ರ ಬರುತ್ತಲ್ಲ ಅವತ್ತಿನ ದಿನ ಈ ರೀತಿ ಹಣ್ಣು ಕಾಯಿ ಎಲ್ಲ ತಂದು ಪೂಜೆ ಮಾಡಿಸ್ಕೊಳ್ಳೋದು, ಹಾಗೆಯೇ ದೇವ್ರಿಗೆ ಮಡ್ಲಕ್ಕಿ ಕೊಡೋದು ಎಲ್ಲ ಇರುತ್ತೆ. ಈ ಕಡೆ ಇರೋದು ಕೆಂಚಪ್ಪ ಸ್ವಾಮಿ, ಈ ಕಡೆ ಅಮ್ಮ. ನಾವು ಕೂಡ ದೇವ್ರಿಗೆ ಅರಿಶಿನ ಕುಂಕುಮ ಇಟ್ಟು ಆಮೇಲೆ ಅಕ್ಷತೆ ಕಾಳನ್ನ ಹಾಕೋದು. ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ನನ್ನ ಫ್ರೆಂಡಿಗೆ ಕೊಟ್ಟಿದ್ದೆ, ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಶೂಟ್ ಮಾಡಿದ್ದಾಳೆ. ವರ್ಷಕ್ಕೊಂದ್ಸಲ ಈ ರೀತಿ ನಾವು ಕೂಡ ದೇವ್ರಿಗೆ ಮಡ್ಲಕ್ಕಿ ಕೊಟ್ಟು ಮದ್ಲಗಿತ್ತಿ ಶಾಸ್ತ್ರಕ್ಕೆ ನಾವು ಕೂಡ ಭಾಗವಹಿಸ್ಕೊಂಡು ಇದ್ದರೆ ಊರಲ್ಲಿ ಏನೋ ಒಂಥರ ಖುಷಿ. ನನಗೆ ಯಾವ ಬ್ಲೌಸ್ ಆಗಂಗಿಲ್ಲ, ಆದರೂ ಹೊಲಿಗೆ ಎಲ್ಲ ಬಿಚ್ಚಿ ಇಟ್ಕೊಂಡಿದ್ದೀನಿ. ಇದೆಲ್ಲ ನನ್ನ ಮದುವೆ ಆಗಿ ಸ್ಟಾರ್ಟಿಂಗಿನ ಬ್ಲೌಸು, ಸಿಕ್ಕಾಪಟ್ಟೆ ಟೈಟ್ ಆಗ್ತಾಯಿತ್ತು. ಆದರೂ ಕೂಡ ಹೆಂಗೋ ಲಾಸ್ಟ್ ಹೊಲಿಗೆ ಒಂದೇ ಒಂದಿದೆ, ಹೆಂಗೋ ಹಾಕ್ಕೊಂಡಿದ್ದೀನಿ. ಈ ರೀತಿ ಎಲ್ಲ ಅಲ್ಲಿ ಮದ್ಲಗಿತ್ತಿ ಶಾಸ್ತ್ರ ಎಲ್ಲ ಮುಗಿಸ್ಕೊಂಬಂದು ಈ ರೀತಿ ಇದೆ ಸ್ಯಾರಿ ಅಂತ ಮಿರರಲ್ಲಿ ತೋರಿಸ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ, ಎಲ್ಲ ಟೈಮ್ ಆಗೋಯ್ತಲ್ಲ, ಮಡ್ಲಕ್ಕೆಲ್ಲ ತೊಗೊಂಡು ಹೋಗ್ಬೇಕಾಗಿತ್ತಲ್ಲ, ಅದಕ್ಕೆ ಅವಾಗ ಶೂಟ್ ಮಾಡ್ಕೊಳ್ಳಿಲ್ಲ, ಬಂದಮೇಲೆ ಶೂಟ್ ಮಾಡಿಕೊಂಡೆ. ಹಬ್ಬ ಎಲ್ಲ ಕಳೆದ ಮೇಲೆ ಫ್ರೆಂಡ್ಸ್, ಬುಧವಾರ ನೈಟು, ಗುರುವಾರ ಅಲ್ಲ ಬುಧವಾರ ನೈಟು, ಯುಗಾದಿಗಿಂತ ಮುಂಚೆನೇ ಒಂದು ಮಳೆ ಹುಯ್ಯುತ್ತಂತೆ. ಅದು ಇದು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜೋರಾಗಿ ಬಂತು ಫ್ರೆಂಡ್ಸ್. ಊರಲ್ಲಿ ಕರೆಂಟೇ ಇರಲಿಲ್ಲ, ಅಷ್ಟು ಜೋರಾಗಿ ಬಂತು ಮಳೆ. ನಿಜವಾಗ್ಲೂ ವರ್ಷದ ಮೊದಲನೇ ಮಳೆ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಈ ಮಳೆ ನೋಡ್ತಾ ಇದ್ರೇ ಒಂಥರ ತಂಪು ಮನೆಯೆಲ್ಲನೂ ಹಂಗಾಯ್ತು. ಮರಡು ಅಂದರೆ ಮರುಭೂಮಿಲಿ ಮಳೆನೋ ಏನೋ ಸೋನೆ ಬಿದ್ದಂಗೆ ಆಗುತ್ತಲ್ಲ, ಹಂಗಾಯ್ತು. ಖುಷಿ ಆಯಿತು ಅಷ್ಟು ಮಳೆ ಬಂದಿರೋದಕ್ಕೆ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು? ಜಾತ್ರೆ ಬ್ಲಾಗೆಲ್ಲ ಹಿಡಿಯೋಕ್ಕಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ, ಅಷ್ಟೇ ನಾನು ಮಾಡೋಕ್ಕಾಗಿದ್ದು. ಕೆಲಸಗಳು ಜಾಸ್ತಿ ಇತ್ತು, ಅದಕ್ಕೆ ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಓಕೆ, ಇವತ್ತಿನ ಬ್ಲಾಗ್ ಇಷ್ಟೇ. ಎಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. Thank you for watching.